bananthi snana ಇದಕ್ಕೆ ತುಂಬಾ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. bananthi snana ಅಂತಂದಾಗ ಅದಕ್ಕೆ ವಿಶೇಷವಾದ ಗಿಡಮೂಲಿಕೆಗಳನ್ನು, ಸೊಪ್ಪುಗಳನ್ನು ಬಳಸಲಾಗುತ್ತೆ. ಈ ಸೊಪ್ಪುಗಳನ್ನು ಬಳಸಿ ಬಾಣಂತಿ ತಾಯಿಯರು ಸ್ನಾನನ ಮಾಡೋದ್ರಿಂದ ಆರೋಗ್ಯಕ್ಕೆ ಉತ್ತಮವಾದ ಲಾಭಗಳು ಕೂಡ ಸಿಗುತ್ತೆ. ಯಾವೆಲ್ಲ ಸೊಪ್ಪುಗಳನ್ನು ಬಳಸಿ ಬಾಣಂತಿ ತಾಯಿಯರು ಸ್ನಾನವನ್ನು ಮಾಡಬೇಕು, ಬಳಸುವಂಥ ವಿಧಾನ ಹೇಗೆ, ಇದೆಲ್ಲವನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, bananthi snanaಕ್ಕೆ ಬಳಸಲೇಬೇಕಾದಂತಹ ಕೆಲವೊಂದಿಷ್ಟು ಸೊಪ್ಪುಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಬಾಣಂತಿಯರಿಗೆ ಅಂತ ಸೊಪ್ಪಿನ ಸ್ನಾನ ಮಾಡಿಸ್ತಾರಲ್ವ, ಅದಕ್ಕೆ ಸಾಮಾನ್ಯವಾಗಿ ಐದು ಥರ, ಒಂಬತ್ತು ಥರ, ಹನ್ನೊಂದು ಥರ ವಿವಿಧ ರೀತಿಯ ಸೊಪ್ಪುಗಳನ್ನು ತಂದು ಸ್ನಾನವನ್ನು ಮಾಡಿಸಲಾಗುತ್ತೆ. ಅದರಲ್ಲಿ ನೋಡಿ, ನೀಲಗಿರಿ ಸೊಪ್ಪನ್ನು ಬಳಸ್ತಾರೆ, ಎಳ್ಳಿ ಸೊಪ್ಪು ಅಂತ ಕೂಡ ಕರೀತಾರೆ, ಅಂದರೆ ಎಳ್ಳಿಕಾಯಿ ಅಂತ ಹೇಳಿ ಕರೀತಾರೆ ನೋಡಿ. ಚಿತ್ರಾನ್ನ ಎಲ್ಲ ಮಾಡ್ತಾರಲ್ಲ, ಇದನ್ನು ಕೆಲವು ಕಡೆ ಕಂಚಿಕಾಯಿ ಅಂತ ಕೂಡ ಕರೀತಾರೆ. ಆ ಎಳ್ಳಿಕಾಯಿ ಬಿಡುತ್ತಲ್ವ, ಆ ಗಿಡದ ಒಂದು ಸೊಪ್ಪನ್ನು ಕೂಡ ಬಳಸ್ತಾರೆ. ಅದ್ರ ಜೊತೆಗೆ ನಿಂಬೆ ಸೊಪ್ಪು ಅಂತ ಕೂಡ ಕರೀತಾರೆ. ಅಂದರೆ ನಿಂಬೆ ಹಣ್ಣು ಬಿಡುತ್ತಲ್ಲ, ಆ ಗಿಡದ ಎಲೆಗಳನ್ನು ತಗೊಳ್ಳೋವಂಥದ್ದು, ಇದನ್ನು ನಿಂಬೆ ಸೊಪ್ಪು ಅಂತ ಕರೀತಾರೆ. ಆಮೇಲೆ ಬೇವಿನ ಸೊಪ್ಪು. ಈ ಬೇವಿನ ಸೊಪ್ಪನ್ನು ಈಗ ಡಿಲಿವರಿಯಾಗಿ ಸ್ಟಾರ್ಟಿಂಗ್ ಡೇಸಲ್ಲಿ ಬೇರೆ ರೀತಿಯಲ್ಲೂ ಕೂಡ ಅವ್ರಿಗೆ ಹಚ್ಚಿ ಸ್ನಾನ ಮಾಡಿಸ್ತಾರೆ. ಅದನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ಬೇಕಿದ್ರೆ ಆಸಕ್ತಿ ಇದ್ದರೆ ಕೇಳಿ ಶೇರ್ ಮಾಡ್ತೀನಿ. ನೀಲಗಿರಿ ಸೊಪ್ಪು ಮತ್ತು ಎಳ್ಳಿ ಸೊಪ್ಪು, ನಿಂಬೆ ಸೊಪ್ಪು ಮತ್ತು ಬೇವಿನ ಸೊಪ್ಪು, ಅದರ ಜೊತೆಗೆ ಮಾವಿನ ಸೊಪ್ಪನ್ನು ಕೂಡ ಬಳಸ್ತಾರೆ. ಮತ್ತು ಚೇಪೆ ಗಿಡ ಇರುತ್ತಲ್ವ, ಅದರ ಎಲೆಗಳನ್ನು ಕೂಡ ಬಳಸ್ತಾರೆ. ಈ ಎಲ್ಲ ಎಲೆಗಳನ್ನು ಕ್ಲೀನಾಗಿ ತೊಳೆದು ನಂತರ ನೋಡಿ, ನಿಮ್ಗೇನಾದರೂ ಅಂಡೆ ಒಲೆ ಇದೆ ನಿಮ್ಮ ಮನೆಯಲ್ಲಿ ಅಂತಂದರೆ ಅದೃಷ್ಟವಂತರು ನೀವು ಅಂತಲೇ ಹೇಳ್ಬೋದು. ಅಂಡೆಗೆ ನೀವು ಈ ಸೊಪ್ಪನ್ನು ಹಾಕಿ ನೀರನ್ನು ಚೆನ್ನಾಗಿ ಕುದಿಸೋವಂಥದ್ದು. ಇಲ್ಲ ಅಂತಂದರೆ ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರನ್ನು ತಗೊಂಡು ಆ ನೀರಿಗೆ ಈ ಎಲ್ಲ ಸೊಪ್ಪುಗಳನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಸೊಪ್ಪಿನ ಸತ್ವ ಎಲ್ಲ ಈ ನೀರಿನಲ್ಲಿ ಬಿಟ್ಕೊಳ್ಳುತ್ತೆ. ನಾವಿಲ್ಲಿ ಬಳಸಿರೋಂಥ ಸೊಪ್ಪುಗಳು ಬಂದು ನೀಲಗಿರಿ ಸೊಪ್ಪಾಗಿರ್ಬೋದು, ಈ ಬಾಣಂತಿಯರಿಗೆ ಸನ್ನಿ ಆಗುವಂಥದ್ದು, ತಲೆನೋವು ಬರೋವಂಥದ್ದು, ತಲೆ ಭಾರ ಆಗುವಂಥದ್ದು, ಇದನ್ನೆಲ್ಲ ಅವಾಯ್ಡ್ ಮಾಡುತ್ತೆ. ತುಂಬಾ ಒಳ್ಳೆಯದು. ನೀವು ಈ ನೀರನ್ನು ಕಾಯಿಸ್ತಾ ಇದ್ರೇ ಒಂದೊಳ್ಳೆ ಘಮ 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 ಅಂತೇಳಿ ಒಂದೊಳ್ಳೆ ಸುವಾಸನೆ ಅನ್ನೋದು ಬರ್ತಾ ಇರುತ್ತೆ, ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ನಿಮ್ಗೇನಾದ್ರು ತುಂಬ ತಲೆನೋವಿದ್ರೆ ಈ ನೀಲಗಿರಿ ಸೊಪ್ಪನ್ನು ನೀರಿಗೆ ಹಾಕಿ ಕುದಿಸಿ ಸ್ಟೀಮ್ ತೊಗೊಂಡ್ರು ತಲೆನೋವು, ತಲೆಭಾರ ಎಲ್ಲ ಕೂಡ ಕಡಿಮೆ ಆಗಿಬಿಡುತ್ತೆ. ಇಲ್ಲಿ ಬಳಸಿರೋಂಥ ಬೇವಿನ ಸೊಪ್ಪಾಗಿರ್ಬೋದು ಅಥವಾ ನಿಂಬೆ ಸೊಪ್ಪು, ಎಳ್ಳಿ ಸೊಪ್ಪು ಅಥವಾ ಮಾವಿನ ಸೊಪ್ಪು, ಇದೆಲ್ಲ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಈಗ ಮಗು ಡಿಲ್ವರಿ ಆದಮೇಲೆ ಎಷ್ಟೋ ಜನ ಬಾಣಂತಿಯರಿಗೆ ಸ್ಕಿನ್ನೆಲ್ಲ ಏನಾಗುತ್ತೆ, ಕಾಂತಿ ಅನ್ನೋದು ಕಳ್ಕೊಂಡಿರುತ್ತಲ್ವ, ಆ ಕಾಂತಿ ಬರೋದಕ್ಕೆ ಮತ್ತು ಸ್ಕಿನ್ ರಿಲೇಟೆಡ್ ಎಷ್ಟೋ ಡಿಸೀಸ್, ಕಾಯಿಲೆಗಳು ಬರೋವಂಥದ್ದನ್ನು ಕೂಡ ಇದು ಅವಾಯ್ಡ್ ಮಾಡುತ್ತೆ. ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಅಂತಲೇ ಹೇಳ್ಬೋದು. ಸಾಕಷ್ಟು ಆರೋಗ್ಯಕರ ಲಾಭಗಳನ್ನು ಕೂಡ ಪಡ್ಕೊಳ್ಬಹುದು. bananthi sanni ಆಗಬಾರ್ದು, ಶೀತ ಸಂಬಂಧಿತ ತೊಂದರೆಗಳಾಗಬಾರ್ದು, ತಲೆನೋವು, ತಲೆ ಭಾರ ಬರಬಾರ್ದು ಅಂತಂದರೆ, ಮತ್ತು ಸ್ಕಿನ್ ಚೆನ್ನಾಗಿರಬೇಕು, ಚರ್ಮ ಸಂಬಂಧಿತ ಕಾಯಿಲೆಗಳು ಕೂಡ ಬರಬಾರ್ದು ಅಂತಂದರೆ ಈ ರೀತಿ ಬಾಣಂತಿಯರಿಗೆ ನೋಡಿ ನೀರನ್ನು ಚೆನ್ನಾಗಿ ಕುದಿಸಿದ ನಂತರ ಒಂದು ಬಟ್ಟೆನ ಹಾಕಿ ಈ ರೀತಿ ಶೋಧಿಸ್ಕೋಬೇಕಾಗತ್ತೆ. ನೋಡಿ, ಸೊಪ್ಪಿನ ಸತ್ವ ಎಲ್ಲ ಈ ನೀರಿನಲ್ಲಿ ಬಿಟ್ಕೊಂಡಿದೆ. ಕೆಲವರು ಈಗ bananthi ಟೈಮಲ್ಲಿ ಸ್ವೆಟ್ ಆಗಲ್ಲ, ಕೆಟ್ಟ ನೀರೆಲ್ಲ ಮೈಯಲ್ಲಿ ಕಟ್ಬಿಟ್ಟಿದೆ ಅಂತಂದರೆ ಈ ರೀತಿ ಸೊಪ್ಪಿನ ಸ್ನಾನ ಮಾಡೋದ್ರಿಂದ ಕೂಡ ಚೆನ್ನಾಗಿ ಸ್ವೆಟ್ ಆಗ್ತಾರೆ, ಕೆಟ್ಟ ನೀರು ಕೂಡ ಹೊರಗಡೆ ಬರುತ್ತೆ. ಅಂದರೆ ಬೆವರೋದ್ರ ಮೂಲಕ ಎಲ್ಲ ಹೊರಗಡೆ ಬರುತ್ತೆ. ತುಂಬಾ ಸಾಕಷ್ಟು ಉಪಯೋಗಗಳನ್ನು ಪಡೆದುಕೊಳ್ಬಹುದು ಬಾಣಂತಿಯರು ಈ ರೀತಿ ಸೊಪ್ಪಿನ ಸ್ನಾನನ ಮಾಡೋದ್ರಿಂದ. ನೋಡಿ, ಈ ರೀತಿ ನೀರನ್ನು ಶೋಧಿಸ್ಕೊಂಡು ಈ ನೀರನ್ನು ನೀವು ಈಗ ನಿಮ್ಮ ಮನೇಲಿ ಗೀಸರ್ ಏನಾದ್ರು ಯೂಸ್ ಮಾಡ್ತೀರಾ ಅಂತಂದರೆ ಆ ನೀರಿನ ಜೊತೆಗೆ ಈ ನೀರನ್ನು ಒಂದು ಬಕೆಟ್ ನೀರಿನ ಜೊತೆಗೆ ಸ್ವಲ್ಪ ನೀರನ್ನು ಮಿಶ್ರಣ ಮಾಡಿಕೊಂಡು ಸ್ನಾನವನ್ನು, ತಲೆ ಸ್ನಾನ ಮಾಡಬೇಕಾದ್ರೆ ಈ ಥರ ಸೊಪ್ಪಿನ ಸ್ನಾನವನ್ನು ಮಾಡಿ. ಇವತ್ತಿನ ವಿಡಿಯೋದಲ್ಲಿ bananthi ಮಾಡಬೇಕಾಗಿರುವಂಥ ಸೊಪ್ಪಿನ ಸ್ನಾನದ ಸಲುವಾಗಿ ಮಾಹಿತಿಯನ್ನು ನೀಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಹೆಚ್ಚಿನ ಜನರಿಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.